ಅಕ್ಕಮಹಾದೇವಿ ಪಾರ್ಟ್ ಮಾಡ್ತೀನಿ ಅಂದ್ರು. ನಾನು ಗಾಬ್ರಿ, ಆಶ್ಚರ್ಯ.
ಎಷ್ಟು ಜನರ ಒಂದು ಗುಂಪು ಐತಿ ಒಂದು ಸಂಸ್ಥೆ?
1800 ರೂಪಾಯಿ ತಿಂಗಳ ಪೇಮೆಂಟ್ ಇತ್ತು ಕಲಾವಿದರಿಗೆ. ಬಾಗಲಕೋಟೆ ದಾಟಿದ್ವಿ, ತೀರ್ಕೊಂಡ್ರು ಅಂತ ಸುದ್ದಿ ಬಂದ್ಬಿಡ್ತು. ಅವ್ರು ಬದುಕಿರುವಾಗ ಹೋಗಿ ಅವ್ರ ನೋಡಿ ಮಾತಾಡ್ಸಿ, ಅವ್ರು ನನಗೇನ್ ಮಾತಾಡ್ತಿದ್ರು, ಏನ್ ಹೇಳ್ತಿದ್ರು, ನಾನ್ ಅವ್ರ ನೋಡಿ ನಾನ್ ಕೊನೆಗೆ ನಾನ್ ನೋಡಿ ಆದ್ರೂ ಪ್ರಾಣ ಬಿಡ್ತಿದ್ರು ಏನು.
ಹ್ಮ್
ಒಂದು ಟೈಮ್ ಸಂಸ್ಥೆ ನಿಲ್ಲುವಂತ ಒಂದು ಪರಿಸ್ಥಿತಿ ಬಂದಿತ್ತು.
ಹ್ಮ್
ಅವರು ನನ್ನ ನೋಡಿದ ಕೂಡಲೇ ವಿರೂಪಾಕ್ಷನವ್ರು ನನ್ನ ಕರೆದು, ನಿನಗೆ ಹಾಡಕ್ ಬರುತ್ತಾನ ಅಂತ ಕೇಳಿದ್ರು.
ಹ್ಮ್
ಹಾಡ್ತೀನ್ರಿ ಅಂದೆ. ಅಕ್ಕಮಹಾದೇವಿ ಪಾರ್ಟ್ ಮಾಡ್ತೀನಿ ಅಂದ್ರು.
ಹ್ಮ್ ಗುಡ್ಡನ ಅಲ್ಲ, ಗುಡ್ಡನ ಹರ್ಕೊಂಡು ಮೈ ಮೇಲೆ ಬಿದ್ದಂಗ ಆತ್ ನಿಮ್ಗೆ.
ನಾನು ಗಾಬ್ರಿ, ಆಶ್ಚರ್ಯ. ಬರೋದ ನಿನ್ನೆ ಬಂದೀನಿ ನಾನು ಇಲ್ಲಿ ಇವ್ರು ಬಂದ ಕೂಡಲೇ ನಾ ಅಕ್ಕಮಹಾದೇವಿ ಪಾರ್ಟ್ ಮಾಡ್ತೇನೆ ಅಂತಾರಲ್ಲ ನನಗ.
ದೊಡ್ಡ ಪಾತ್ರ.
ಆದ್ರೂ ಒಂದ್ ಕಡೆಗೆ ಸಂತೋಷ, ಖುಷಿ, ಅಂತ ಒಂದ್ ದೊಡ್ಡ ಪಾತ್ರ ಕಂಪ್ನಿಗೆ ನನ್ ಕೇಳಕತ್ತಾರ ಅಂದಾಗ ಒಲ್ಲೆ ಅನ್ಬಾರ್ದು ಅಂತ ಒಪ್ಕೊಂಡೆ. ಅದನ್ನ ನೀಗಿಸ್ತೀನೋ ಬಿಡ್ತೀನೋ ಅದು ಸೆಕೆಂಡ್ರಿ. ಮಾಡ್ತೀನ್ರಿ ಅಂದೆ. ಮಾಡ್ತೀನಿ ಅಂದ್ಕೂಡ್ಲೆ ಭಾಳ ಚಲೋ ಆತು, ಬಂದ್ಬಿಡು ಕಂಪ್ನಿಗೆ ಅಂತ. ಅವಾಗ ಕರೀಂ ಸಾಬ್ರು ಮ್ಯಾನೇಜರ್ ನನ್ನ ಕರೆದ್ರು, ಮಾತಾಡ್ಸಿದ್ರು. ಅವಾಗೆಲ್ಲ ಪೇಮೆಂಟ್ಗಳು ಬಹಳ ಕಡಿಮೆ ಇತ್ತು ಸರ್. ಆಗಿನ ಕಾಲಕ್ಕೆ ಅದೇ ದೊಡ್ಡದು.
ಹೌದು, ಅದೇ ದೊಡ್ಡದು.
1800 ರೂಪಾಯಿ ತಿಂಗಳ ಪೇಮೆಂಟ್ ಇತ್ತು ಕಲಾವಿದರಿಗೆ. ಒಂದು ತಿಂಗಳಿಗೆ 1800.
1800. 18.
ಟೆಂಪ್ರವರಿಯಾಗಿ ಪಾತ್ರ ಮಾಡೋರ್ಗೆ 100 ರೂಪಾಯಿ. ಪಾತ್ರ ಇದ್ರಷ್ಟೇ ಪೇಮೆಂಟು, ಇಲ್ಲ ಅಂದ್ರೆ ಇಲ್ಲ.
ಇಲ್ಲ ಕರೆ ಇಲ್ಲ.
ಇಷ್ಟು ಪೇಮೆಂಟ್ ಇರುವಾಗ ನನ್ನ ಅವ್ರು ನೋಡಿ, ಹೊಸ ಹುಡುಗ, ಸಣ್ಣ ಹುಡುಗ, ಚಂದದ ನೋಡಕ, ಇವನ್ ಬಿಡಬಾರ್ದಲ್ಲ ಅನ್ನೋ ದೃಷ್ಟಿ ಇಟ್ಕೊಂಡು ನನಗೆ 2000 ರೂಪಾಯಿ ಪೇಮೆಂಟ್ ಮಾತಾಡಿದ್ರು. ಎದ್ದು ಕಲಾವಿದ್ರಕ್ಕಿಂತ ಜಾಸ್ತಿ ತಿಂಗಳ 2000 ಕೊಡ್ತೀನಿ ತಮ್ಮ ನಿನಗ, ಬಂದ್ಬಿಡ ಕಂಪ್ನಿಗೆ ಅಂದ್ರೆ.
200 ರೂಪಾಯಿ, 200 ರೂಪಾಯಿ ಜಾಸ್ತಿ. ಹಾ ಹಾ
ನನಗೆ 2000 ತಿಂಗಳ ಸಿಗುತ್ತಲ್ಲ, ದೊಡ್ಡ ಒಂದು ಈಗ ಜಾಬ್ ಮಾಡೋರಿಗೆ ಒಂದು 25-30 ಸಾವಿರ ರೂಪಾಯಿ ಪೇಮೆಂಟ್ ಸಿಕ್ಕಂಗ ಆಗಿಂದ ಒಂದು ಇದು.
ದೊಡ್ಡದು. 20-30 ಸಾವಿರ ರೂಪಾಯಿ ಪೇಮೆಂಟ್ ಸಿಕ್ಕಂಗ ಆವಾಗಿಂದ. ಹತ್ತೊಂಬತ್ತು.
ಆಮೇಲೆ ನನ್ನ ಮತ್ತೆ ಮನ್ಯಾಗ ಹೇಳ್ಕೊಂಡ್ ಬರ್ತೀನಿ ಅಂತ.
ಹ್ಮ್ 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 ಹ್ಮ್
ನಾಟಕ ಅಂದ್ರೆ ಸೇರ್ತಿದ್ದಿಲ್ಲ, ನಮ್ಮ ಮನೇಲಿ ಬೈತಿದ್ರು. ನಾ ವಿಷಯ ಹೇಳಿದಾಗ ಏನು ಮಾತಾಡ್ಲಾರ್ದು ಒಪ್ಕೊಂಡ್ಬಿಟ್ರು.
ಹ್ಮ್
ಏ ಅಂತ ದೊಡ್ಡವ್ರ ಕಂಪ್ನಿಗೆ ಹೋಗ್ತಿ ಅಂದ್ರೆ ಒಳ್ಳೇದಾಕತಿ, ಸುಮ್ನೆ ಅಲ್ಲೇ ಇಲ್ಲಿದ್ದು ಯಾಕೆ ಇದನ್ ಮಾಡ್ತಿ, ಹೋಗ್ಬಿಡು ಕಂಪ್ನಿಗೆ ಅಂತ ನಮ್ಮ ಅಪ್ಪರು ಅಂದ್ರು.
ಹ್ಮ್
ಅಂದ ತಕ್ಷಣ ನಾನು ಕಂಪ್ನಿಗೆ ಬಂದೆ.
ಹ್ಮ್
ಕಂಪ್ನಿಗೆ ಬಂದ ಕೂಡಲೇ ಕುಷ್ಟಗಿ ಕ್ಯಾಂಪ್ ಕ್ಲೋಸ್ ಮಾಡಿ ಮೈಲಾರ್ ಜಾತ್ರೆ ಕ್ಯಾಂಪ್ ಮಾಡಿದ್ರು. ಮೈಲಾರ್ ಜಾತ್ರೆ ಒಳಗ ಕೊನೆಗೆ ಕೊರವಂಜಿ ಅನ್ನುವಂಥ ನಾಟಕ, HN Hugar ಅವರು.
ಹೌದು, HN Hugar ಅವರು.
ಕೊರವಂಜಿ ನಾಟಕದಲ್ಲಿ ಫಸ್ಟ್ ನಾನು ಬಣ್ಣ ಹಚ್ಚಿ ಪಾತ್ರ ಮಾಡಿದೆ ಈ ಕಂಪ್ನಿಲಿ, ಮೈಲಾರ್ ಜಾತ್ರೆ.
ಹ್ಮ್ ಹ್ಮ್ ಮೇಲೆ.
मेरा मन क्यों तुम जागे मेरा घर जाने उड़ गए तुमसे ही बंधन। ऐसे नारी वानबन, ऐसे नारी वानबन, मेरा मन क्यों तुम जागे मेरा।
ಶಾಂತ ಅನ್ನುವಂಥ ಒಂದು ಸೆಕೆಂಡ್ ಹೀರೋಯಿನಿ ಪಾತ್ರ ಬಾಬಣ್ಣವ್ರು ಮಾಡ್ತಿದ್ರು.
ಹೌದು, ಶಾಂತ.
ಬಾಬಣ್ಣವರು ನಾನು ಡ್ಯಾನ್ಸ್ ಮಾಡ್ಕೋತೀನಿ, ಪಾರ್ಟ್ ಮಾಡುವಂತ ನನಗೆ ಕಲಿಸಿ ಈ ರಂಗಕ್ಕ ಅಜ್ಜಿಯವ್ರ ಕಂಪ್ನಿ ರಂಗಭೂಮಿಗೆ ಶಾಂತನ ಪಾತ್ರದ ಮುಖಾಂತರ ಪ್ರವೇಶ ಮಾಡಿದೆ ಮೈಲಾರ ಜಾತ್ರೆಯಲ್ಲಿ.
ಮಾಡಿದ್ರಿ. ಆಯ್ತು, ಮಾಡಿದ್ರಿ. ಈ ಧುತ್ತರಗಿ ಅವ್ರ ನಾಟಕಗಳನ್ನ ಈ ಅಜ್ಜರ್ ಕಂಪನಿ ಒಳಗೆ ಎಷ್ಟು ಹಾಡ್ಯಾರ ಅಂತ ನಿಮ್ಗೆ ಗೊತ್ತದ?
ಮೊದಲೆಲ್ಲ ಆಡ್ತಿದ್ರು ಸರ್, ಚಿಕ್ಕ ಸೊಸೆ, ಮಲಮಗಳು, ಆಮೇಲೆ ನನಗೆ ಗೊತ್ತಿದ್ದಷ್ಟೇ ಇಷ್ಟು.
ಹ್ಮ್ ಹ್ಮ್ ಹ್ಮ್. ಸಂಪತ್ತಿ ಸವಾಲ್ ಆಡಿಲ್ಲ.
ಇಲ್ಲ ಇಲ್ಲ ಆಡಿಲ್ಲ.
ಹಾ, ಅದೊಂದು ಆಡಿಲ್ಲ.
ನಾನು ಅಮೇಚೂರ್ಸಲ್ಲಿ ಮಾಡೀನ್ರಿ.
ಹ್ಮ್ ಹ್ಮ್.
ನಿಮ್ಮ ಸುಳೆಬಾವಿಯವ್ರ ಒಂದು ಟ್ರೂಪಲ್ಲಿ ನಾನು ಅದ್ಯಾವುದು ಅತ್ತಿಗೆ ಪಾತ್ರ ಮಾಡೀನಿ.
ಹೌದೌದು, ಮಾಡ್ಯಾರ ಮಾಡ್ಯಾರ. ಹೌದು
ಗುಡೂರು ಪ್ರಮಳಮ್ಮರ ತಾಯಿ ಪಾತ್ರ, ಲಕ್ಕುಂಡಿ ಸರ್ವಮಂಗಳಕರ ಲಕ್ಷ್ಮಿ, ನಾನು ಪಾರ್ವತಿ, ಹಿಂಗೇನೋ ಪಾತ್ರ ಮಾಡೀನಿ ಸರ್.
ಹೌದು. ಹ್ಮ್
ಒಂದೆರಡು ಪ್ರಯೋಗ ಮಾಡೀನಿ ಹೊರಗಡೆ.
ಹ್ಮ್ ಹ್ಮ್.
ಅದು ನಮ್ಮ ಕಂಪ್ನಿಯಲ್ಲಿ ಸಂಪತ್ತಿ ಸವಾಲಿನಲ್ಲಿ ಮಾಡಲಿ ಆಗ್ಲಿಲ್ಲ.
ಸದ್ಯ ನೀವು ಈ ಕಂಪನಿ ಒಳಗ ಪಾತ್ರ ನಷ್ಟ ಮಾಡಿದ್ರು ಮತ್ತು ಇನ್ನಿತರ ಜವಾಬ್ದಾರಿಗಳದ್ದು ಮತ್ತು ಈ ಒಂದು ಅಪ್ಪರ್ ಕಂಪನಿಗೆ ಏನು ಆಡಳಿತ ಮಂಡಳಿ ಏನಾರ ಐತೇನ್ರಿ?
ಸರ್, ಆಡಳಿತ ಮಂಡಳಿ ಅಂತಿಲ್ಲ, ಒಬ್ಬರು ಆಡಳಿತಗಾರ ನೇಮಿಸ್ತಾರೆ, ಮ್ಯಾನೇಜರು ಅಂತ ಹೇಳಿ.
ಇಲ್ಲ. ಹಾ, ಅದ ಯಾರು? ಹ್ಮ್
ಈಗ 88 ವರ್ಷಗಳಿಂದ ಸುಮಾರು ಜನ ಮ್ಯಾನೇಜರ್ಗಳಾಗಿ ಸೇವೆ ಮಾಡ್ಯಾರ ಇಲ್ಲಿ.
ಹ್ಮ್
ಆಮೇಲೆ ಇದು ನಾನು 22 ವರ್ಷದಿಂದ ಪಾತ್ರ ಮಾಡ್ಕೊಂತ ಇದೀನಿ ಇಲ್ಲಿ.
ಹ್ಮ್
ಒಂದೇನೋ ಅನಿವಾರ್ಯ ಕಾರಣದಿಂದ ನನ್ನ ಮ್ಯಾನೇಜ್ಮೆಂಟ್ ಮಾಡಬೇಕು ಅನ್ನೋದು ಇದ್ದಿಲ್ಲ, ನನಗೆ ಮಾಡಿಸ್ಬೇಕಂತ ಅವರಿಗೂ ಇದ್ದಿಲ್ಲ.
ಹ್ಮ್ ಹ್ಮ್ ಹ್ಮ್
ಇದು ಕಾಕತಾಳಿ ಅನ್ನುವಂಗ ಒಂದು ಟೈಮ್ ಇದು ಸಂಸ್ಥೆ ನಿಲ್ಲುವಂತ ಒಂದು ಪರಿಸ್ಥಿತಿ ಬಂದಿತ್ತು.
ಹ್ಮ್
ಅದು ಹೀಗಾಗಿ ನಾವು ನನ್ನ ಆಶ್ರಮ ಕರೆ ಕಳಿಸಿ ಸ್ವಲ್ಪ ಕಂಪನಿ ಹಿರಿಯರೆಲ್ಲ ಸೇರ್ಕೊಂಡು, ಇಲ್ಲ ಮಾದೇವಪ್ಪಗೆ ಇದ್ರ ಜವಾಬ್ದಾರಿ ಕೊಟ್ರೆ ಯೋಗ್ಯ ಐತಿ, ಮಾಡ್ಕೊಂಡು ಹೋಗ್ತಾನ ಮ್ಯಾನೇಜ್ಮೆಂಟ್ ಅಂತ ಹೇಳಿ ನನ್ನ ಮಠಕ್ಕೆ ಕರೆಸಿ ಈ ಜವಾಬ್ದಾರಿ ನನಗೆ ಕೊಡಿಸಿದ್ರು ಸರ್.
ಹ್ಮ್ ಹ್ಮ್. ಎಷ್ಟು ವರ್ಷ ಆತ್ರಿ ಈಗ? ಹ್ಮ್.
ನಾನು ಈ ಮ್ಯಾನೇಜ್ಮೆಂಟಿನ ಜವಾಬ್ದಾರಿ ತಗೊಂಡು 10 ವರ್ಷ ಆಯ್ತು.
10 ವರ್ಷ ಆಯ್ತು ಈಗ.
10 ವರ್ಷ.
ಹಾ. ಈಗ ನಿಮ್ಮ ಒಂದು ಜವಾಬ್ದಾರಿ ಒಳಗ ಇದು ಸಂಸ್ಥೆ ನಡೀತೈತಿ.
ಹಾ, ಹ್ಞೂ.
ಮತ್ತೆ ಈಗ ಪೇಮೆಂಟ್ ಕೊಡೋದಿರ್ಬೋದು.
ಇದಕ್ಕೆ ಮೂಲ ಪುಟ್ಟರಾಜ್ ಅಜ್ಜವರೇ ಮಾಲೀಕರು, ಕಲ್ಲಯ್ಯಜ್ಜವರೇ ಸಂಚಾಲಕರು.
ಹ್ಮ್ ಹ್ಮ್.
ನಾವು ಇದನ್ನ ಇಲ್ಲಿದೆಲ್ಲ ಉಸ್ತುವಾರಿ ನೋಡ್ಕೊಂಡು ಹೋಗ್ತೀವಿ ಅಷ್ಟೇ.
ಉಸ್ತುವಾರಿ ನೋಡ್ಕೊಂಡು ಪೇಮೆಂಟ್ ಗಿಮೆಂಟ್ ಎಲ್ಲ ಮಾಡೋದು ನೀವೇ ಪಾತ್ರಧಾರಿ.
ಹ್ಞೂ ಎಲ್ಲ. ಹ್ಞೂ,
ಎಷ್ಟು ಜನರ ಒಂದು ಗುಂಪು ಐತಿ ಈ ಒಂದು ಸಂಸ್ಥೆದೊಳಗೆ?
ನಮ್ದೊಂದು ಸುಮಾರು 20ರಿಂದ 22 ಜನ ಆಯ್ತು.
ಪಾತ್ರಧಾರಿಗಳಿರ್ಬೋದು, ಮೇಕಪ್ ಇರ್ಬೋದು, ಲೈಟಿಂಗ್ ಮ್ಯಾನ್ ಇರ್ಬೋದು, ಒಂದು 25 ಜನ.
ಪಾತ್ರಧಾರಿಗಳು ಬಂತು, ಕೆಲಸಗಾರ ಬಂತು, ಸಂಗೀತ, ಹಾ ಎಲ್ರು. ಹ್ಮ್
ಆಯ್ತು, ಇದ್ರ ಬಗ್ಗೆ ಕೇಳಿದ್ವಿ. ನಿಮ್ಮ ವೈಯಕ್ತಿಕ ಜೀವನ, ನಿಮ್ಮ ಮದುವೆ.
ಹ್ಮ್ ವೈಯಕ್ತಿಕ ಜೀವನ ಸರ ಹೇಳ್ಬೇಕು ಅಂದ್ರೆ, ವೈಯಕ್ತಿಕ ಜೀವನ ಮೊದಲೆಲ್ಲ ಸ್ವಲ್ಪ ಈ ರಂಗಕ್ಕೆ ಬಂದ್ಮೇಲೆ ತೊಂದರೆ ಇತ್ತು.
ಹ್ಮ್
ಇದರಿಂದ ಏನೂ ಉಪಯೋಗ ಇಲ್ಲ, ಇದು ಕೊನೆಯವರೆಗೂ ಸ್ಥಿರವಾಗಿರೋದಲ್ಲ, ಈಗಿನ ನಿನ್ನ ವಯಸ್ಸಿರೋವರೆಗೂ ಚಂದ, ಬೇಡ ಇದು ಬಿಟ್ಟು ಬಿಡು ಅಂತ ಹೇಳಿ ಮೊದಲೆಲ್ಲ ಮನೆಗೆಲ್ಲ ಸ್ವಲ್ಪ ಭಾಳ ಕಿರಿಕಿರಿ ಇತ್ತು.
ಹ್ಮ್ ಹ್ಮ್ ಹ್ಮ್
ಆದ್ರೆ ನಾವು ಜೀವನನೇ ಇದಕ್ಕಾಗಿ ಇಟ್ಟು ಬಿಟ್ಟಿವಿ.
ಹ್ಮ್.
<laughs> ನಿಜವಾದ ಜೀವನ ಇದು ನಮಗ, ಅದು ಸೆಕೆಂಡ್ರಿ.
ಇದು <laughs> ಸೆಕೆಂಡ್. ಅದಕ್ಕೆ ನಿಮ್ಮ ಮದುವೆ ಹೆಂಗಾಯ್ತು?
ಹಿಂಗಾಗಿ ಅರ್ಪಣೆ ಆಯಿತು. ಆಮೇಲೆ ನಮ್ಗೆ ಚಿಕ್ಕ ವಯಸ್ಸಿನಲ್ಲೇ ನಮ್ಮ ತಾಯಿ, ಅಣ್ಣನ ಮಗಳು ಮ್ಯಾರೇಜ್ ಆಯ್ತು.
ಹಾ ಹಾ.
ಆಮೇಲೆ 2 ಮಕ್ಕಳಿದ್ದಾರೆ ಈಗ.
ಹ್ಮ್. ಅಲ್ಲ, ನೀವು ಅಲ್ರಿ, ನನ್ನ ಪ್ರಶ್ನೆ ಏನಂದ್ರೆ, ವಿವಾಹ ಆದ್ರೆ ಈ ಒಂದು ರಂಗ ಇದ್ರೊಳಗೆ ಏನಿರ್ತೈತೆ ಅಂದ್ರೆ ಜಾಸ್ತಿ ಅರೇಂಜ್ ಮ್ಯಾರೇಜ್ಗಿಂತ ಲವ್ ಮ್ಯಾರೇಜ್ ಜಾಸ್ತಿ ಆಕಾವು.
ಇತ್ತಿತ್ತಲಾಗಿ ನಾವು ಈ ರಂಗಕ್ಕೆ ಬಂದ ಮೇಲೆ ಹೌದು ಹೌದು ಹೌದು.
ಅದಕ್ಕೆ ನಿಮ್ಮ ಮದುವೆ ಲವ್ ಮ್ಯಾರೇಜು ಅಥವಾ love cum arrange marriage? ಅದು Arrange marriage.
ಇಲ್ಲ ಇಲ್ಲ, arrange marriage, ರಿಲೇಷನ್ ಅಲ್ಲಿ
ಸಂತೋಷ. ಹಾ, ಅದು ಭಾಳ ಸಂತೋಷ. ಯಾಕಂದ್ರೆ ಈಗಿನ ಒಂದು ಪರಿಸ್ಥಿತಿ ಒಳಗ ಈ ಹಾ
ಬಹಳ ಕಷ್ಟ. ನಾಟಕ ಕಂಪನಿಯವ್ರ ಅಂದ ತಕ್ಷಣ ಒಂದ್ ಸ್ವಲ್ಪ ಮನಸ್ಸು ಅಲ್ಲಗಳೆಯೋದು ಜಾಸ್ತಿ.
ಹೌದು, ಜಾಸ್ತಿ ಜಾಸ್ತಿ. ಅದಕ್ಕೆ ಆ ಒಂದು ವಿಷಯಕ್ಕೆ ನಾನು ಕೇಳಿದೆ.
ಇಲ್ಲ, ನಿಜ ನಿಜ ಖರೆ.
ಎರಡು ಮಕ್ಕಳು ಅದಾವು.
ಕುಟುಂಬದಿಂದ ಮನೆತನದಿಂದ ಸಂತೃಪ್ತಿ.
ನಿಮ್ಮ ಕುಟುಂಬವರ ಒಂದು ಸೇವೆಯಲ್ಲಿ ಐತೋ ಏನು ಮನ್ಯಾಗ ಇರ್ತಾರ?
ಇಲ್ಲ ಇಲ್ಲ, ಮನೆಯಲ್ಲಿ ಹೌಸ್ ವೈಫ್ ಆಗಿ ಮನೆಯಲ್ಲಿ ಇರ್ತಾರೆ.
ಹೌಸ್ ವೈಫ್ ಮನ್ಯಾಗ. ಹ್ಮ್
ಬರ್ತಿರ್ತಾರೆ, ಕಂಪ್ನಿಗೆಲ್ಲ ಬರ್ತಾರೆ, ಇರ್ತಾರ, ನಾಟಕಗಳನ್ನ ನೋಡ್ತಾರ.
ಹ್ಮ್ ಹ್ಮ್
ಈಗೆಲ್ಲ ಮಕ್ಕಳು ದೊಡ್ಡವರಾದ್ಮೇಲೆ ಸ್ವಲ್ಪ ಮನೆದು ಜಾಸ್ತಿ ಜವಾಬ್ದಾರಿ, ಮನೆಯಲ್ಲೇ ಇರ್ತಾರೆ.
ಹ್ಮ್
ನಾವು ಹಬ್ಬ ಹರಿದಿನ ಇಂಥವಿದ್ದಾಗ ಯಾವ್ದಾರು ಒಂದು ನಾಟಕಕ್ಕೆ ರಜಾ ತಗೊಂಡು ಹುಡುಗರನ್ನು ಇದ್ದವ್ರನ್ನ ಪಾರ್ಟ್ ಮಾಡ್ಸಕ್ ಹಚ್ಚಿ ನಾನು ಒಂದೆರಡು ದಿವಸ ಊರಿಗೆ ಹೋಗಿರ್ತೀನಿ.
ಹ್ಮ್ ಹ್ಮ್ ಅವ್ರು ಹೋಗಿರ್ತಾರೆ, ತೊಂದರೆ ಇಲ್ಲ, ಆರಾಮಿರ್ತಾರೆ.
ಏನ್ ತೊಂದರೆ ಇಲ್ಲ, ಆರಾಮ ಸರ್.
ಮತ್ತೆ ಹೇಳ್ರಿ, ಮತ್ತೇನು ಏನ ಈ ನಿಮ್ಗ ಇಲ್ಲಿ ಬಂದಿರಲ್ಲ, ಇದರಿಂದ ಮತ್ತೆ ಯಾವ್ದಾರು ಒಂದು ನಿಮಗ ಸಂಕಷ್ಟಕರವಾದ ಒಂದು ಸಂಗತಿ ಏನಾರ ಇದ್ರೆ, ಈ ಜವಾಬ್ದಾರಿ ಹೊತ್ತಿರಲ್ಲ, ಅಪ್ಪ ನಿಮಗೆ ಜವಾಬ್ದಾರಿ ಕೊಟ್ಟಾನ, ಈ ಇಂಥದ್ದೊಂದು ನನಗೆ ಭಾಳ ಕಷ್ಟಕರ ಆಗಿತ್ತು, ಅದು ಹಿಂಗ ಅಜ್ಜರ ಆಶೀರ್ವಾದದಿಂದ ಅದು ಪರಿಹಾರ ಆತು ಅನ್ನುವಂಥದ್ದು ಏನಾರ ಸಂಕಷ್ಟಕರ ವಿಷಯ?
ಹ್ಮ್ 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 ಸರ್, ಅಜ್ಜರ ಆಶೀರ್ವಾದದಿಂದ ಎಲ್ಲ ಕಷ್ಟದ ಜೀವನ, ಕಷ್ಟದ ಜೀವನ.
ಕಲಾವಿದರ ಬದುಕಂದ್ರ ಸಂಕಷ್ಟ ಇರ್ತೈತಿ, ಕಷ್ಟಗಳ ಕಾರ್ಮೋಡ.
ಈಗ ನೋಡ್ರಿ, ದಿನನಿತ್ಯ ನಮಗ ಈಗ 8:30 9 ಗಂಟೆವರೆಗೂ ಬೇಕಾದಂತ ಕಷ್ಟಗಳು, ಯಾರು ಸತ್ರ ಅಂತ ಸುದ್ದಿ ಬರಲಿ, ಏನೋ ಅನಾಹುತ ಆಯ್ತಲ್ಲಿ, ಏನೋ ನೋವು ಮರಿಲಾರದಂತ ಘಟನೆಗಳಾಗಿರ್ಲಿ, 9 ಗಂಟೆ ಆದ ತಕ್ಷಣ ಅಲ್ಲಿ ಹಾಡಾಕ್ ಮೇಕಪ್ ಕೂಲ್ತ್ವಿ ಅಂದ್ರೆ ಅದನ್ನೆಲ್ಲ ಮರೆಯುವ ಶಕ್ತಿ ಕೊಟ್ಟಂದ್ರೆ ಇದು ಕಲಾವಿದರಿಗೆ ಅಷ್ಟೇ ಸಾಧ್ಯ.
ಹ್ಮ್ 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 ಹೌದು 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 ಹೌದು, ಮರಿಲೇಬೇಕು, ಅನಿವಾರ್ಯ.
ಮರಿಲೇಬೇಕು ನಾವು, ಅದನ್ನ ಅನಿವಾರ್ಯ. ಯಾಕಂದ್ರೆ ಅಲ್ಲಿ ನಮಗಾಗಿ ಪ್ರೇಕ್ಷಕರು ಟಿಕೆಟ್ ತೆಗೆಸ್ಕೊಂಡು ಬಂದಿರ್ತಾರ ನಮ್ಮನ್ನ ಪ್ರೀತಿಯಿಂದ ಕಾಣಕ, ಅವರಿಗೆ ಮೋಸ ಮಾಡಬಾರ್ದಂತ ಅದನ್ನ ತುಳಿದು ಅವ್ರನ್ನ ನಗಿಸೋದಕ್ಕಾಗ್ಲಿ, ಅವ್ರ ಮನಸ್ಸಿಗೆ ನೆಮ್ಮದಿ ಕೊಡೋಕ್ಕಾಗ್ಲಿ, ಅದ್ರ ಜೊತೆಗೆ ನಾವು ನೆಮ್ಮದಿ ಅನುಭವಿಸ್ತೀವಿ.
ಬಂದಿರ್ತಾರ, ಅವ್ರಿಗೆ ಮೋಸ ಮಾಡೋಂಗಿಲ್ಲ. ಹೌದು,
ಅದರಿಂದ 3 ತಾಸಾದ್ರೂ ನಾವಿಲ್ಲಿ ಅದನ್ನೆಲ್ಲ ಮರೆತು ಅವೇನು ಪಾತ್ರಗಳ ನಾವಾಗಿ.
ಅನುಭವಿಸು. ಹ್ಮ್
ಈಗ ನೋಡ್ರಿ, ನಾನೊಬ್ಬ ರಾಜ ಆಗ್ಬಹುದು, ರಾಣಿ ಆಗ್ಬಹುದು, ಮಂತ್ರಿ ಆಗ್ಬಹುದು, ಶ್ರೀಮಂತ ಆಗ್ಬಹುದು, ಬಡವ ಆಗ್ಬಹುದು, ನನಗೆ ಗೊತ್ತಿಲ್ದಂಗ ಹಾಸ್ಯ ಮಾಡಿ ಜನರು ನಗಿಸಬಹುದು.
ಹ್ಮ್ ಹೌದು,
ಇದೆಲ್ಲ ಶಕ್ತಿ ಇರೋದು ಯಾರಿಗೆ? ಕಲಾವಿದರಿಗೆ ಮಾತ್ರ ಸಾಧ್ಯ.
ಅವರಿಗೆ ಉಳ್ಕೆದವ್ರಿಗೆ ಸಾಧ್ಯ ಇಲ್ಲ.
ಅವ್ರಿಗೆ ಉಳಿಕೆದವರಿಗೆ ಇರಬಹುದು, ಇರ್ಲಿಕ್ಕಿಲ್ಲ. ಆದ್ರೆ ನನ್ನ ಅನುಭವ ನಮಗಷ್ಟೇ ಸಾಧ್ಯ ಅಂತ ಹೇಳ್ಕೊಂತೀನಿ.
ಹೌದು, ನಮ್ಮ ವೈಯಕ್ತಿಕ ಎಷ್ಟೋ ಕಷ್ಟಗಳಿದ್ರು ನಾವು ಜನರನ್ನ ನಗಿಸ್ಲೇಬೇಕು.
ಬಹಳಷ್ಟು ಇರ್ಲಿ. ಈಗ ನೋಡ್ರಿ.
ಬಂತಿಲ್ಲ ಹುರುಪ. ಯಾಕೋ ಮಾರ, ಮತ್ತೇನಾತ್ ನಿನಗೆ?
ಹುರುಪ್ ಬರ್ಲಿಲ್ಲ, ಬಂಗಾರ ಬರ್ಲಿಲ್ಲ,
ಹಾ, ಬಂಗಾರ ಬರ್ಲಿಲ್ಲ, ಆಯಡ್ ಕೊಟ್ರ ಸಾಕ್ ಬಿಡಿ ಇಷ್ಟೇ.
ದೆವ್ವ ಬಂತಲ್ಲಿ, ನಿಮ್ಮಪ್ಪ ಬಂದ ನೋಡು.
ಹಾ, ಹೂವ ನಮ್ಮಪ್ಪ ಬಂದ.
ಹ್ಮ್.
ನನಗ ಮದುವೆ ಸಾಕು
ಹ್ಞೂ, ಯಾಕ?
ನಮ್ಮ ಅಪ್ಪ ಬಂದ್ರ ನನ್ನ ಬೈದು ಹೊಡೆದು ಮಾಡ್ತಾನಂತ ಮದ್ವಿ ಸಾಕಂತ.
ಸರಿ ಹಂಗ.
ನಿನ್ ತಾಳಿ ತಗೊಂಡ್ ನಿಮ್ಮೂರ್ಗೆ ಹೋಗು.
ಈಗ ಮದುವೆ ಆಗೈತಿ, ಇನ್ನೂ ಪ್ರೋಗ್ರಾಮ್ಗಳು ಭಾಳ ಭಾಳ ಅದಾವು.
ಬೇಡಪ್ಪ, ನಮ್ಮಪ್ಪ ಅಂದ್ರ ಇದನ್ನೆಲ್ಲ ನೋಡಿದ್ರ ನಾನು ಹೊಡಿದು ಬಡಿದು ಮಾಡ್ತಾನ. ತಾಳಿ ನಿನ್ ತಾಳಿ ತಗೊಂಡ್ ನಿಮ್ಮೂರ್ಗೆ ಹೋಗ್ಬಿಡು.
ತೆಗಿತೀಯ ತಾಳಿ? ತಾಳಿ ತೆಗಿತೀಯ?
ತಗೊಂಡೆ ಬಿಡು. ಹಾ, ತಗೋ.
ತೆಗಿತೀಯ? ತೆಗಿಯೋ ನೀನು.
ಅನಿವಾರ್ಯ. ನಂದೇ ಉದಾಹರಣೆ ತಗೊಳ್ಬೇಕು ಅಂದ್ರೆ, ನಮ್ಮ ತಂದೆಯವರು ಸೀರಿಯಸ್ ಇದ್ರು ಊರಲ್ಲಿ.
ಹ್ಮ್ ಹ್ಮ್ ಹ್ಮ್
ನಮ್ಮ ನಾಟಕಗಳು ಕಂಟಿನ್ಯೂ ಆಗಿ ನಡೀತಿದ್ವು.
ಹ್ಮ್
ನೀನ್ ಮನೆಗೆ ಬಾ, ಊರಿಗೆ ಬಾ, ಉಳಿಯಂಗಿಲ್ಲ ಅಂತೇಳಿ ಮನ್ಯಾಗ ಫೋನ್ ಮಾಡ್ತಿದ್ರು.
ಹ್ಮ್
ಒಂದೆರಡು ಸಲ ಇಲ್ಲೆಲ್ಲ ಬಿಟ್ಕೊಟ್ಟು ಊರಿಗೆ ಹೋದಾಗ ಮತ್ತೆ ತೋರಿಸಿ ಆರಾಮ ಆಗ್ತಿದ್ರು, ಮತ್ತೆ ಬರ್ತಿದ್ದೆ.
ಹ್ಮ್
ನಾನು ಇಲ್ಲಿ ತೊಂದ್ರೆ ಮಾಡ್ಕೊಂಡು ಹೋಗ್ಬೇಕಾಗ್ತೈತೆಲ್ಲ ಅನ್ಕೊಂಡು ನಾನು ಡಾಕ್ಟ್ರಿಗೆ, ನಮ್ಮ ಫ್ಯಾಮಿಲಿ ಡಾಕ್ಟ್ರಿಗೆ ಫೋನ್ ಮಾಡಿ ಹೇಳಿದ್ದೆ, ಸರ ಮನ್ಯಾಗ ಕರಿತಾರ ಇಲ್ಲಂತಲ್ಲ, ನೀವು ಕಂಡೀಷನ್ ಆಗಿ ನೀನು ಬರಲೇಬೇಕು ಅಂದ್ರೆ ಅದೇನೇ ಇರಲಿ ನಾ ಬಿಟ್ಟು ಬಂದ್ಬಿಡ್ತೀನಿ, ನೀವು ನಿಮ್ಗೆ ಗೊತ್ತಾಗುತ್ತೆ ಕಂಡೀಷನ್ ಏನು ಅನ್ನೋದು.
ಹೌದೌದು. ಹ್ಮ್ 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 ಹ್ಮ್
ಅದಕ್ಕೆ ಅಲ್ಲಿವರೆಗೂ ಹೇಳ್ತಿರ್ತಾರೆ, ನೀವು ನಮ್ಮ ಮನ್ಯಾಗ ಧೈರ್ಯ ಹೇಳ್ರಿ, ಚೆಕ್ ಮಾಡ್ಕೊಂತೀರಿ ಸರ್ ಅಂತ ನಾನು ಅವ್ರಿಗೆ ಹೇಳ್ಕೊಂತ ತಾಳಿಕೋಟಿಗೆ ನಾಟಕಕ್ಕೆ ಹೋಗಿದ್ವಿ ಸರ್.
ಹ್ಮ್ ಹ್ಮ್
ಮಲಮಗಳು ನಾಟಕ. ಮಲಮಗಳ ನಾಟಕದಲ್ಲಿ ನಾ ಕಲ್ಯಾಣಿ ಪಾರ್ಟು.
ಕಲ್ಯಾಣಿ ಪಾಠ.
ಮೈಕಪ್ಪಿಗೆ ಕುಂತು ಬಣ್ಣ ಹಚ್ಕೊಳಕತ್ತೀನಿ, ಡಾಕ್ಟರ್ ಫೋನ್ ಬಂದ್ಬಿಡ್ರಿ, ಎಲ್ಲಿದ್ರಿ?
ಹ್ಮ್ ಏನಾಯ್ತು? ಹಾ.
ಇಲ್ಲ ನಿಮ್ಮ ಅಪ್ಪಾರು ಉಳಿಯೋದಿಲ್ಲ, ಬಂದ್ಬಿಡ್ರಿ.
ಹ್ಮ್ ಹ್ಮ್ ಏನ್ ಮಾಡು?
ಏನ್ ಮಾಡೋದು? ಅಲ್ಲಿದ್ದ ಕಲಾವಿದರಿಗೆ ಹೇಳಿದ್ರೆ ಎಲ್ರೂ ಗಾಬರಿ ಆಗ್ತಾರ, ಬೇಡ ಹೋಗ್ಬಿಡು ಅಂತಾರ, ನಾಟಕ ನಿಲ್ಸೋಣ ಅಂತಾರ.
ಹೌದು, ದೊಡ್ಡ ಪಾತ್ರ.
ಹಾ, ಮತ್ ಏನೇನೋ ಆಗ್ತತಿ.
ಹ್ಮ್
ಕಂಪ್ನಿಲಾಗಿದ್ರೆ ಏನಾದ್ರೂ ಮಾಡಬಹುದಿತ್ತು, ಮಾಡ್ಲಿಕ್ಕೂ ಆಗೋದಿಲ್ಲ.
ಹ್ಮ್
ಹೊರಗಡೆ ಹೋದಾಗ ಏನ್ ಮಾಡಕ್ ಸಾಧ್ಯ?
ಏನ್ ಮಾಡಿದ್ರಿ?
ಈಗ ಏನಾದ್ರೂ ನಾವ್ ಹೇಳಿದ್ರೆ ಕಲಾವಿದ್ರೆ ಸುಳ್ಳು ಹೇಳ್ತಾರೇನೋ ಅನ್ನೋದು ಬರ್ತೈತಿ.
ಹ್ಮ್ ಹ್ಮ್
ಯಾರಿಗೂ ಹೇಳಿಲ್ಲ ನಾನು. ಡಾಕ್ಟ್ರಿಗೆ ಅಂದ್ರೆ ಎಷ್ಟು ಕಂಡೀಷನ್ ಹೇಳ್ರಿ, ಎಷ್ಟೊತ್ತಿನವರೆಗೆ ಇರ್ಬೋದು ಅವರು, ನಾನು ನಾಟಕ ಮುಗ್ಸ್ಕೊಂಡು ಬರ್ಬೋದೇನೋ, ಹೇಳಿಕ್ಕಾಗೋದಿಲ್ರಿ ಅವ್ರಿಗೆ, ದಮ್ಮಿನ ಚೀಲ ಒಡೆದ್ ಬಿಟ್ಟೈತಿ, ಕರ್ರಗ ಕಪ ಕೇಳಕತೈತಿ, ಮಾತಾಡೋ ಶಕ್ತಿ ಇಲ್ಲ, ನೀವು ಅರ್ಜೆಂಟ್ ಬಂದ್ಬಿಡ್ರಿ ಅಂತ ಅಂದು ತಕ್ಷಣ ಮತ್ತೆ ಫೋನ್ ಕಟ್ ಮಾಡಿ ಮೇಕಪ್ ಮಾಡ್ಕೊಳಕತ್ತೀನಿ.
ಹ್ಮ್ ಆಹಾ. ಹ್ಮ್ ಹ್ಮ್ ಹ್ಮ್
ಏನ್ ಮಾಡ್ಬೇಕು ಹೇಳ್ರಿ ಆ ಟೈಮ್.
ಭಾಳ ಕಷ್ಟ. ಹ್ಮ್ ಹ್ಮ್
ಫೋನ್ ಕಟ್ ಮಾಡಿಟ್ಟು ಮೇಕಪ್ ಮಾಡ್ಕೊಂಡು ರೆಡಿಯಾಗಿ ಪಾತ್ರ ಮಾಡಿ, ಪಾತ್ರ ಮುಗಿತಾ ಬಂದಾಗ ಫೋನ್ ಸ್ವಿಚ್ ಆನ್ ಮಾಡಿ.
ಅಲ್ಲ, ತಂದೆಯವ್ರು ಹೆಂಗಿದ್ರು ನೀವು not emotion, emotion ಇಲ್ಲಿ ಪಾತ್ರ ಮಾಡಿದ್ರಿ.
ಅನಿವಾರ್ಯ ರೀ ಮತ್ತೆ ಇಲ್ಲಿ ನಡೆಯೋದು ಮಾಡಿದೆ ಪಾತ್ರ, ಫೋನ್ ಸ್ವಿಚ್ ಆಫ್ ಮಾಡಿದೆ.
ಹ್ಮ್
ಮತ್ತೆ ಮನೆಯಿಂದ ಫೋನ್ ಬಂದು ಕಿರಿಕಿರಿ ಮಾಡ್ತಾರೆ.
ಹ್ಮ್ ಹೌದು ಹೌದು.
ನಾನು ಮತ್ತೆ ಇಲ್ಲಿ ಎಲ್ಲರಿಗೂ ಹೇಳಿದ್ರೆ ಇವರೆಲ್ಲ ಗಾಬರಿ ಆಗ್ತಾರೆ, ಮತ್ತೆ ಸಮಸ್ಯೆ ಆಗ್ಬಾರ್ದಲ್ಲ, 3 ತಾಸಿನ ಕೆಲಸ ಈಗ ಇದು ಅನಿವಾರ್ಯ ಅನ್ಕೊಂಡು ಫೋನ್ ಸ್ವಿಚ್ ಆಫ್ ಮಾಡಿ ರೆಡಿಯಾಗಿ ಕಲ್ಯಾಣಿ ಪಾತ್ರ ಮುಗಿಸಿ ಮುಗೀತಿದ್ದಂಗೆ ಫೋನ್ ಸ್ವಿಚ್ ಆನ್ ಮಾಡಿದೆ.
ಹ್ಮ್ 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 ಹ್ಮ್
ನಮ್ಮ ತಾಯಿ ಫೋನ್ ಮಾಡಿ ಭಯಕತ್ರು, ಬರ್ತೀನಿ ಅದಾನ ಅರ ಅರ ಅದಾನ ಅದಾನ ಅಂತ ಕೇಳ್ತೀನಿ ನೀನು ಹಂಗೆ, ಮತ್ತು ಸ್ವಾಭಾವಿಕ ನೋಡ್ರಿ ಮನ್ಯಾಗ, ಬರ್ತೀನಿ ನಾನು ಎಷ್ಟೊತ್ತಿದ್ರು ಬರ್ತೀನಿ ಅಂತ ಹೇಳಿಟ್ಟು ಕಲಾವಿದರಿಗೆಲ್ಲ ಅಲ್ಲೇ ಪೇಮೆಂಟ್ ಮಾಡ್ಬೇಕಾಗಿತ್ತು, ಅವ್ರಿಗೆಲ್ಲ ಪೇಮೆಂಟ್ ಮಾಡಿ ಊರಿಗೆ ಕಳಿಸಿ.
ಹ್ಮ್ ಹ್ಮ್ ಹ್ಮ್
ಮತ್ತು ಹಂಗೆ ಹೆಂಗೆ ಹೋಗ್ತೀರಿ, ಈಗ ನಮ್ಮಪ್ಪ ತೀರ್ಕೊಂತಾನ ಅನ್ನೋದು ಗ್ಯಾರಂಟಿ, ದುಡ್ಡು ಒಯ್ಲಾರ್ದ ಸಮಸ್ಯೆ, ದುಡ್ಡು ತೊಗೊಂಡು ಹೋಗ್ಬೇಕು.
ಹೌದೌದು, ಸಮಸ್ಯೆ.
ಕೊಪ್ಪಳದಾಗ ಒಂದು ರೂಮ್ ಅಂತಿತ್ತು ಮಾಡ್ಕೊಂಡಿದ್ರು, ಕೊಪ್ಪಳಕ್ಕೆ ಬಂದು ಲಗೇಜ್ಗಳೆಲ್ಲ ಇಟ್ಟು ದುಡ್ಡು ತೊಗೊಂಡು ಹೋಗ್ಬೇಕಾದ್ರೆ 10:30 11 ಗಂಟೆ ಆಯ್ತು.
ಹ್ಮ್
ಹಂಗೆ ಫೋನ್ ಮಾಡ್ಕೋಂತ ಹೋಗ್ತಿದ್ದೆ, ಬರಾಕತ್ತೀನಿ ಬರಾಕತ್ತೀನಿ, ಬಾಗಿಲು ಕೊಟ್ಟಿ ದಾಟಿದ್ವಿ, ತೀರ್ಕೊಂಡ್ರು ಅಂತ ಸುದ್ದಿ ಬಂದ್ಬಿಡ್ತು.
ಹ್ಮ್ ಆಡಿಸಿದಾತ ಬೇಸರ ಮೂಡಿ ಆಟ ಮುಗಿಸಿದ, ಸೂತ್ರವ ಹರಿದ ಬೊಂಬೆಯ ಮುರಿದು ಮಣ್ಣಾಗಿಸಿದ.
ಅವ್ರು ಬದುಕಿರುವಾಗ ಹೋಗಿ ಅವ್ರ ನೋಡಿ ಮಾತಾಡ್ಸಿ, ಅವ್ರು ನನಗೇನ್ ಮಾತಾಡ್ತಿದ್ರು, ಏನ್ ಹೇಳ್ತಿದ್ರು, ನಾನ್ ಅವ್ರ ನೋಡಿ ನಾನು ಕೊನೆಗೆ ನಾನು ನೋಡಿ ಆದ್ರೂ ಪ್ರಾಣ ಬಿಡ್ತಿದ್ರು ಏನು. ಇದೊಂದು ನನ್ನ ಲೈಫ್ ನಲ್ಲಿ ಮರಿಲಾರ್ದಂತ ಕೊರಗು, ನೋವು, ಕ್ಷಮೆ ಇಲ್ಲದ ಶಿಕ್ಷೆ.
ಕೊರಗು, ನೋವು, ಶಿಕ್ಷೆ, ಕ್ಷಮೆ ಶಿಕ್ಷೆ
ನಮ್ಮ ತಂದೆ ದೃಷ್ಟಿಯಲ್ಲಿ ಕ್ಷಮೆ ಇಲ್ಲದಂತ ಒಂದು ನನ್ನ ಲೈಫ್ ಪರ್ಯಂತರ ಇದು ಮರಿಲಾರ್ದ ನೋವು ಸರ್.
ಘಟನೆ. ನೋಡ್ರಿ ಗೆಳೆಯರೆ, ನಾಟಕ ನೋಡಕ್ ಸಾವಿರಾರು ಜನ ಬಂದಿರ್ತಾರ. ಅವ್ರ ವೈಯಕ್ತಿಕ ಎಷ್ಟೋ ಕಷ್ಟಗಳಿದ್ರು ಅದನ್ನ ಮರಿಮಾಚಿ ಜನರಿಗೆ ತಮ್ಮ ನಗುಮುಖವನ್ನ, ನಗು ಮನಸ್ಸನ್ನು ತೋರಿಸುವವರೇ ನಿಜವಾದ ಕಲಾವಿದರು. ಅಂತ ಒಂದು ಕಟಗೇರಿಗೆ ಸೇರಿರ್ತಕ್ಕಂಥ ನಮ್ಮ ಮಹಾದೇವನವರು ಅವರ ಜೀವನದ ಚರಿತ್ರೆಯನ್ನು ಹೇಳಿದರು ಮತ್ತು ಈ ಒಂದು ಸಂಸ್ಥೆಯನ್ನ ಮುನ್ನಡೆಸ್ಕೊಂಡು ಹೋಗ್ತೀವಿ. ಅದೇನೋ ಕಷ್ಟವಿದ್ರೂ ಮನೆಯೊಳಗಿರ್ಬೋದು, ಊರೊಳಗಿರ್ಬೋದು, ಅವನ್ನೆಲ್ಲ ಮರೆತು ನಾವು ಈ ಒಂದು ಅಪ್ಪರ ಆಶೀರ್ವಾದದಿಂದ ನಾವು ಈ ಸಂಸ್ಥೆ ನಡೆಸ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ರಲ್ಲ, ಅದು ದೊಡ್ಡದು. ಸಂತೋಷ ಮಹಾದೇವನರ.